ಇಲ್ಲಿವರೆಗೂ ಆನೇಕಲ್ ತಾಲೂಕಲ್ಲಿ ನಿಂತಿಲ್ಲ. ಇವತ್ತು ನಾವು ಯಾವುದೇ ಊರಲ್ಲಿ ನೋಡ್ರಿ ನೋಡ್ಲಿ ನಮ್ಮ ಆನೇಕಲ್ ತಾಲೂಕಲ್ಲಿ ಸ್ಥಳೀಯರು ಮೂಲ ನಿವಾಸಿಗಳು ಅಂತ ಯಾರಿದ್ರು ಅವರು ಯಾವುದೇ ಜಾತಿ ಸಮುದಾಯ ಸೇರಿರ್ಲಿ, ಇವತ್ತು ಅವರು ಅಲ್ಪಸಂಖ್ಯಾತರು ಬಹುಸಂಖ್ಯಾತರು. ಇವತ್ತು ನಿಮ್ಮದೇ ನೀವೇ ಹುಟ್ಟಿ ಬೆಳೆದಂತಹ ಊರಿನಲ್ಲಿ ಇವತ್ತು ನಿಮ್ಮ ಸಂಸ್ಕೃತಿ ಇದೆಯಾ? ನಿಮ್ಮ ಭಾಷಾ ವೈವಿಧ್ಯತೆ ಇದೆಯಾ? ನಿಮ್ಮ ಆಹಾರ ಪದ್ಧತಿ ಇದೆಯಾ? ಯಾವುದೂ ಇಲ್ಲ. ಮನುಷ್ಯ ತನ್ನ ತನ್ನ ಹಿಂದಿನ ತಲೆಮಾರುಗಳಲ್ಲಿರುವಂತಹ ಒಂದಷ್ಟು ಒಳ್ಳೆಯದನ್ನ ತನ್ನ ಮುಂದಿನ ತಲೆಮಾರುಗಳಿಗೂ ದಾಟಿಸ್ತಾನೆ. ಅದಕ್ಕಾಗಿ ಬಡದಾಡ್ತಾನೆ, ಅದಕ್ಕಾಗಿ ಒಂದು ಸಂಸ್ಕೃತಿ ಕಲೆ ಅಂತ ಕಟ್ಕೊಳ್ತಾನೆ, ಉಳುಮೆ ಮಾಡ್ತಾನೆ, ಜೀವನ ಕಟ್ಕೊಳ್ತಾನೆ. ಅದು ಯಾವತ್ತಾದ್ರೂ ಇವತ್ತು ಯಾವ್ದಾದ್ರೂ ಇವತ್ತು ಆನೇಕಲ್ ತಾಲೂಕಲ್ಲಿ ಮೂಲ ನಿವಾಸಿಗಳಿಗಿದೆಯಾ? ಇಲ್ಲ ಇಲ್ಲ. ಇವತ್ತು ಒಂದು ವಿಚಾರ ನಿಮಗೆ, ಸಾರಿ, ಆನೇಕಲ್ ತಾಲೂಕು ಸೇರಿದಂತೆ ಬೆಂಗಳೂರಿರುವ ಬೆಂಗಳೂರಿನ ಸುತ್ತಮುತ್ತಲು ಎಲ್ಲನೂ ಇವತ್ತು ಬೆಂಗಳೂರು ಅಥವಾ ನಮ್ಮನ್ನಾವೇ ಕಾಪಾಡ್ಕೊಳ್ಳೋದಕ್ಕೆ ಬೇಕಾದಷ್ಟು ಕೃಷಿ ಭೂಮಿ ಇವತ್ತು ಎಲ್ಲೂ ಇಲ್ಲ. ಇವತ್ತು ಹಾಲಿರ್ಲಿ, ತರಕಾರಿ ಇರ್ಲಿ, ಸೊಪ್ಪಿರ್ಲಿ, ದವಸ ಧಾನ್ಯ ಇರ್ಲಿ, ಇಡೀ ಬೆಂಗಳೂರು ಇವತ್ತು ನೂರಾರು ಕಿಲೋಮೀಟರ್ ದೂರದ ಜನರ ಮೇಲೆ ಅವಲಂಬಿತವಾಗಿದೆ. ಇದು ಅಂತಿಂತ ಅಭಿವೃದ್ಧಿ ಅಲ್ಲ, ಇದು ಭಸ್ಮಾಸುರ ಅಭಿವೃದ್ಧಿ. ಇದೇ ತರಕ್ಕೆ ಹೋದ್ರೆ ಮುಂದೆ ಯಾವತ್ತಾದ್ರೂ ಒಂದು ಸಲ ಬರಗಾಲ, ಭೀಕರ ಬರಗಾಲ. ಕೃಷ್ಣದೇವರಾಯ ಗೊತ್ತಲ್ವಾ? ಕೃಷ್ಣದೇವರಾಯ, ಅವನ ಹೆಸರು ಕೃಷ್ಣರಾಯ ಅಂತ, ಆಮೇಲೆ ಕೃಷ್ಣ ದೇವರಾಯ ಅಂತ ಇಡ್ತಾರೆ, ಆಮೇಲೆ ಶ್ರೀಕೃಷ್ಣ ದೇವರಾಯ ಅಂತಾರೆ. ಆ ತರಹದಲ್ಲಿ ಅವನು ಅಭಿವೃದ್ಧಿ ಮಾಡ್ದ ಮತ್ತೆ ಬೆಳೆದ ತನ್ನ ಬದುಕಿನ ಕಾಲದಲ್ಲೇ. ಅವನ ಕಾಲದಲ್ಲಿಯೇ ಭೀಕರ ಬರಗಾಲ ಬಂದಿತ್ತು. ಸಾವಿರದ ಒಂಬೈನೂರ ಅರವತ್ನಾಲ್ಕು ಅರವತ್ತೈದನೇ ಇಸ್ವಿನಲ್ಲಿ ಈ ದೇಶಕ್ಕೆ ಬರಗಾಲ ಬಂದಾಗ ಕೇವಲ ಹತ್ತು ಪರ್ಸೆಂಟ್, ತೊಂಬತ್ತು ಪರ್ಸೆಂಟ್ ನಾವೇ ಬೆಳ್ಕೊಳ್ತಾ ಇದ್ವಿ. ಆವತ್ತು ಸುಮಾರು ಐವತ್ತು ಕೋಟಿ ಜನಸಂಖ್ಯೆ ಇತ್ತು. ಆದ್ರೆ ಆವತ್ತು ಕೇವಲ ಹತ್ತು ಪರ್ಸೆಂಟ್ ಬೇರೆ ದೇಶದಿಂದ ನಾವು ಆಮದು ಮಾಡ್ಕೊಳ್ತಾ ಇದ್ವಿ ಆಹಾರ ಧಾನ್ಯಗಳನ್ನ. ಆವತ್ತು ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಅರವತ್ತೈದನೇ ಇಸ್ವಿನಲ್ಲಿ ಅಮೆರಿಕದವರು, ನೀವು ಪಾಕಿಸ್ತಾನದವರು ನಮ್ಮ ಮೇಲೆ ಯುದ್ಧಕ್ಕೆ ಬಂದಗಳಿಗೆ ನಮ್ಮ ಭೂಮಿ, ನಮ್ಮ ಭೂಮಿ, ರೈತರನ್ನು ಒಕ್ಕಲೆಬ್ಬಿಸುತ್ತಿರುವ ಸರ್ಕಾರಕ್ಕೆ ಧಿಕ್ಕಾರ. ಇವತ್ತು ಆನೇಕಲ್ ತಾಲೂಕಿನ ಸೋಮಸಂದ್ರದಲ್ಲಿ, ತಾಯಿ ಒಂದ್ ನಿಮಿಷ ಕೇಳಿಸ್ಕೊಳ್ಳಿ, ಇವತ್ತು ಆನೇಕಲ್ ತಾಲೂಕಿನಲ್ಲಿ ಕೆಎಡಿಬಿ, ಕೆಎಚ್ಬಿ ಇವರೆಲ್ಲ ಸೇರಿದಂತೆ ಏನು ಭೂಸ್ವಾಧೀನ ಮಾಡ್ಕೊಳ್ತಿದ್ದಾರೆ, ಅದರ ವಿರುದ್ಧವಾಗಿ ಪ್ರತಿಭಟನೆ ಮಾಡೋದಿಕ್ಕೆ ರೈತರ ಭೂಮಿಯನ್ನ, ಮೂಲ ನಿವಾಸಿಗಳ ಭೂಮಿಯನ್ನ ಸರ್ಕಾರ ರೈತರಿಗೆ ಬಿಟ್ಕೊಡ್ಬೇಕು, ಮೂಲ ನಿವಾಸಿಗಳಿಗೆ ಬಿಟ್ಕೊಡ್ಬೇಕು. ಅಭಿವೃದ್ಧಿ ಮಾಡೋದಿಕ್ಕೆ ಬೇರೆ ಬೇರೆ ಕಡೆ ಇನ್ನೂ ಸಾಕಷ್ಟು ಲಕ್ಷಾಂತರ ಎಕರೆ ಜಮೀನಿದೆ. ಹಾಗಾಗಿ ಆನೇಕಲ್ ತಾಲೂಕಿನಲ್ಲಿ ಆಗ್ತಿರುವಂತಹ ಕೃಷಿ ಭೂಮಿಯ ಭೂಸ್ವಾಧೀನವನ್ನ ಕೈ ಬಿಡಬೇಕು ಅಂತ ಹೇಳಿ ನೀವು ಇವತ್ತೆಲ್ಲ ಹೋರಾಟಕ್ಕೆ ಬಂದಿದ್ದೀರಲ್ಲಪ್ಪ, ಅಲ್ವಾ? ನನಗೇನೋ ಇದು ಅರ್ಥ ಆಗ್ತಾ ಇಲ್ಲ. ಆನೇಕಲ್ ತಾಲೂಕಲ್ಲಿ ಕೃಷಿ ಭೂಮಿ ಎಲ್ಲಿದೆ, ಎಲ್ಲಿ ಬಿಟ್ಟಿದ್ದಾರೆ?
ಸ್ವಲ್ಪ ಅಲ್ಪ ಸ್ವಲ್ಪ ಇರೋದು.
Bommasandra industrial area, Jigani industrial area, ಆ ಕಡೆ ಅತಿಬೆಲೆ ಇಂಡಸ್ಟ್ರಿಯಲ್ ಏರಿಯಾ, ಅದ್ರ ಜೊತೆಗೆ ಕೆ ಎಚ್ ಬಿ ಅಂತೇಳಿ ಬೊಮ್ಮಸಂದ್ರದಿಂದ ಹಿಡಿದು ಆನೇಕಲ್ ತನಕ, ಅಲ್ಲಿ ಎಲ್ಲಿ ಕಾಡಿನ ತನಕ, ಇಲ್ಲಿ ಜಿಗಳಾಯಿಂದ ಹಿಡ್ಕೊಂಡು ಈ ಭಾಗದಲ್ಲಿ ಎಲ್ಲಿ ಉಳ್ಕೊಂಡಿದೆ ಕೃಷಿ ಭೂಮಿ? ನೀವ್ ಯಾರು ಇವತ್ತು ಆನೆ ಎಲ್ಲ ಕೂತ್ಕೊಳ್ಳಿ ಸ್ವಲ್ಪ ದಯವಿಟ್ಟು ಪ್ಲೀಸ್ ಕೂತ್ಕೊಳ್ರಪ್ಪ. ನನಗಂತೂ ನನಗಂತೂ ಆನೇಕಲ್ ತಾಲೂಕಿನ ವಿರುದ್ಧ, ಆನೇಕಲ್ ತಾಲೂಕಿನ ಮೂಲ ನಿವಾಸಿಗಳ ವಿರುದ್ಧ ಕರ್ನಾಟಕದ ಕಡು ಭ್ರಷ್ಟ ರಾಜಕಾರಣಿಗಳು ಮತ್ತು ಅಧಿಕಾರಿಗಳು ಮಾಡ್ತಾ ಇರುವಂತಹ ಪಕ್ಷಪಾತ, ದೌರ್ಜನ್ಯ, ಅನ್ಯಾಯ ಇವತ್ತಿನಿಂದ ಆರಂಭವಾಗಿದ್ದಲ್ಲ ಅನ್ನಿಸ್ತಿದೆ. ಇಡೀ ಏನ ಅಗ್ನಿಶ್ ಇಡೀ ಆನೇಕಲ್ ತಾಲೂಕಿನಲ್ಲೇ ಮೊಟ್ಟ ಮೊದಲಿಗೆ ಭೂಮಿ ಕಳೆದುಕೊಂಡಂತ ಊರಿನಿಂದ ಬಂದವನು ನಾನು. ಯಾವೂರಪ್ಪ ನಮ್ದು? ಇಡೀ ಇಡೀ ಆನೇಕಲ್ ತಾಲೂಕಿನಲ್ಲೇ ಮೊಟ್ಟ ಮೊದಲ ಕೈಗಾರಿಕಾ ಪ್ರದೇಶ ಯಾವುದು? ಬೊಮ್ಮಸಂದ್ರ. ಸುಮಾರು ಎಂಬತ್ತನೇ ಇಸ್ವಿನಲ್ಲಿ, ಎಪ್ಪತ್ತೆಂಟು ಎಪ್ಪತ್ತೊಂಬತ್ತರಲ್ಲೇ ಶುರು ಆಗಿರ್ಬೇಕದು. ಸುಮಾರು ನಲವತ್ತೈದು ವರ್ಷಗಳ ಹಿಂದೆ.